ನನ್ನ ಪ್ರೀತಿ ವೀಕ್ಷಕರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮುರ್ಕನಿಗೌಡ ಅನ್ನೋರು ಒಬ್ರು ಕಮೆಂಟ್ ಮಾಡಿದ್ರೆ, ಅವರ ಮಕ್ಕಳಾದ ಸಮರ್ಥ್ ಹಾಗೂ ಹಿತಾಶ್ರೀಗೆ ಹಾಯ್, ಹಾಗೂ ಅವರ ವೈಫ್ ಆದ ಸ್ವಾತಿಯವ್ರಿಗೂ ಕೂಡ ಹಾಯ್. ಹಂಗೆ ಯಾರ್ಯಾರು ಇಲ್ಲಿವರೆಗೂ ಕಮೆಂಟ್ ಮಾಡಿರಿ ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇನೆ. ನೀವೊಂದು ಮಾಡೋ ಕಮೆಂಟಿಂದ ನಮಗೆ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕೆ ಒಂದು ಮೋಟಿವೇಶನ್ ಸಿಗ್ತೈತಿ. ಅದರಿಂದ ನಿಮ್ಮ ಪ್ರೋತ್ಸಾಹ ಎಂದು ನಮ್ಮ ಚಾನಲ್ ಮೇಲೆ ಹಿಂಗೆ ಇರಲಿ ಅಂತ ಹೇಳಿ ತಮಗೆ ಈ ವಿಡಿಯೋದ ಮೂಲಕ ವಿನಂತಿಸ್ತೇನೆ.
ಅಲ್ಲ ಮಾರ್ಯಾಳ, ನಮ್ಮ ಊರಾಗಿದ್ದಾಗ ಬರೋಬ್ಬರಿ ಇದ್ದಿ, ಎಂತಾ ಚಂದ ಅಡ್ಗಿ ಮಾಡಿ ಹಾಕಾಕಿ. ಇಲ್ಲಿ ಬೆಂಗಳೂರು ಸೇರಿ ಏನಾಗೈತಿ ನಿನಗ? ಒಂದಿಟ್ ಕಮ್ಮಗ ಅಡ್ಗಿ ಮಾಡಿ ಹಾಕಬಾರ್ದ? ಅವೆರಡು ಸೊಸ್ತ್ಯಾರು ಅರ್ಧ ಮರ್ಧ ಅಡ್ಗಿ ಕಲ್ತಾವ ಏನ, ಅರ್ಧ ಮರ್ಧನ ಮಾಡ್ತಾವ ಅಡ್ಗಿನ. ಹಾ, ನೆಟ್ಟ ಕುಚ್ಚಂಗೇ ಇಲ್ಲ ಅಂತ ತಿಂದ್ ತಿಂದು ಹೊಟ್ಟಿ ಬ್ಯಾಡ್ಲಿ ಭಾಳ ತ್ರಾಸ ಆಗೈತ್ ನಂದು.
ಅಂದ್ರ ನೀ ಹೇಳೋದೇನ? ಹಾ, ಸೋ ಅಂತ ಬಂದನ ಬಂದ ನಿಮ್ಮ ಮನೆಗೆ ಬರೇ ಅಡಿಗೆ ಮನಿನ ಥೆರಪಿಲ್ಲ ನನಗ. ಈಗ ಸಸ್ತಾರ ಬಂದಿಂದು ನಾನ ಮಾಡುದನ ಅಡಿಗೆನ? ಏನ ಮರಯ್ಯ, ಮೂವತ್ತೈದು ವರ್ಷದಿಂದ ಅದನ್ನ ಮಾಡೀನಿ. ಹಾ, ಅಡಿಗೆ ಮನಿ ತೆರಪಿಲ್ಲ ನನಗ. ಕೈಯಾನು ಅಂಗೈಯಾನು ಗೆರಿ ಸೌದವ್ ನಾನು ಮಾಡಿ ಮಾಡಿ ಮಾಡಿ. ಹಾ, ಈಗಾರ ಸಸ್ತಾರ ಬಂದಿನ ತಿನ್ನೋದ್ ಬೇಡ ಕುಂತ.
ಅಲ್ಲ, ನಿಮ್ಮವನು ಕುಂತ ತಿನ್ನಾಕ ನೋಡ್ತಿದಿ. ಹಾ, ಕುಂತ್ರ ಚಂದಾಗಿ ಬರ್ವಲ್ದು. ನೀನು ಕಲ್ ತಿಂದು ಕಲ್ ಕರಗಿಸ್ತಿಲಿ, ನಂದ್ ಹಂಗಲ್ಲೇ ಸೂಕ್ಷ್ಮ ಐತ್ ಹೊಟ್ಟಿ.
ಏ ಸೂಕ್ಷ್ಮ ಇದ್ದಿದ್ದಿತ್ತು ಬಾಳ. ಮತ್ ಶೇರೆ ಕುಡಿತಿಲ್ಲ ಹೊಟ್ಟೆ ತುಂಬ, ಅವಾಗ ಹೆಂಗ್ ತಡ್ಕೊಂತದ?
ಈಕಿ ಏನ್ ಹೇಳಿದ್ರು ಉಪಯೋಗ ಇಲ್ಲ. ಕ್ವಾಣದ ಮುಂದ ಕಿನ್ನೂರಿ ಬಾರಸ್ತಂಗ ನಾನ. ಇವ್ ನೋಡಿರಿ ಅಡು ಸ್ವಸ್ತ್ಯಾರು ಫೋನ್ ನೋಡಿ ವಿಚಿತ್ರ ವಿಚಿತ್ರ ಅಡ್ಗಿ ಮಾಡ್ತಾವ, ಅಂತ ಹೆಸರು ಕೇಳಿರಂಗಿಲ್ಲ. ಅಯ್ಯಯ್ಯೋ, ಏನ್ ಕರ್ಮ ಏನ ಅಂತ ತಿಂದ್ ತಿಂದು ಹೊಟ್ಟಿ ಪಿಟಿ ಕಿಟಿ ಪಿಟಿ ಕಿಟಿ ಆಗೈತಿ. ಅಪ್ಪಗ ಆರಾಮಿಲ್ಲ ಅನ್ಬೇವ? ಯಾಕ ನಮ್ನಿ ಆಗೇನಲ್ಲ?
ಅಯ್ಯ ಇಲ್ ಬಿಡಯಪ್ಪ, ಅವಂಗ ಊಟದ್ದು ಅಲ್ಲೇ ರೊಟ್ಟಿ ತಿಂತಿದ್ನ ಬಿಸಿ ಬಿಸಿವು. ಮತ್ ಇಲ್ಲಿ ಪಾಪ ಸಸ್ತಾರ ಅವ್ರಿಗೇನ್ ಬರ್ತೈತ ಅದನ್ನ ಮಾಡಿ ಹಾಕ್ತಾರ. ಅವಂಗ ಊಟದ್ದು ಒಟ್ಟ ಅಸ್ತಿ ವ್ಯಸ್ತ ಆಗೈತಿ ಅಷ್ಟ, ಮತ್ತೇನಿಲ್ ಬಿಡು, ಆರಾಮದನ. ಅಲ್ಪ ಮತ್ ಹಳ್ಳ್ಯಾಗಿದ್ದರು ಒಮ್ಮೆ ಬೆಂಗಳೂರಿಗೆ ಬಂದೇವೆ, ಮತ್ತ ಅಲ್ಲಿಗೆ ಇಲ್ಲಿಗೆ ಮತ್ ಹೊಂದ್ಕೊಳಕ ಟೈಮ್ ಬೇಕಪ್ಪ.
ನನಗ ಅರ್ಥ ಆಕತಿ ಬಿಡ್ಬಿ. ಮದುವೆ ಆಗಿ ಐದು ವರ್ಷ ಆಗಾಕ್ ಬಂತು, ಇದನ್ನ ಅನುಭವಿಸೇವಿ. ಹಾ, ಫೋನ್ ಹಿಡ್ಕೊಂಡು ಏನ್ ಹಾಕಿ ಅಡ್ಗಿ ಮಾಡ್ಯಾವ ಅಂತ ಅವಕ್ ನೆನಪಿರಂಗಿಲ್ಲ, ನೀಡಿಂದ ನಾವೇನ್ ತಿಂದ್ವಿ ಅಂತ ನಮಗ್ ನೆನಪಿರಂಗಿಲ್ಲ. ಏನ್ ಮಾಡ್ಬೇಕು, ನಮ್ದು ಒಂದ್ ಕರ್ಮದ ಹಾದೇ. ಯಪ್ಪ ಮಗನ, ಹೊಟ್ಟೆ ಯಾಕ ಪಿಟಿ ಪಿಟಿ ಅನ್ನಂಗಾಕತ್ತಪ್ಪ. ಗುಳಿಗೆ ಐತೆನ ಎಂತ ತರ ಒಂದು? ಹೌದನ್ಪ, ತಡಿ ಹಂಗಾರ ಎಸಿಡಿಟಿ ಆಗೈತ್ಯಾ, ಗುಳ್ಗಿ ಕೊಡ್ತೇನೆ ತಡಿ, ತಗೋ ಆರಾಮಾಕತಿ ಏನ. ಅಷ್ಟು ಮಾಡಿ ಪುಣ್ಯ ಕಟ್ಕೋರ ಯಪ್ಪ.
ಅತ್ತೀರ ಮಾವಾರ ಹೊಟ್ಟೆಸ್ತೈತ್ರೆ ಆತ್ ತಡ್ರಿ, ಕುದಿಯಾಕತ್ತೈತಿ, ತಂದ ನೀಡೇ ಬಿಡ್ತೇನೆ. ಅತ್ತೀರ ಮಾವಾರ ಇವತ್ತು ಹೊಸ ತರ ಪಾಯಸ ಮಾಡೇನ್ರಿ, ಇನ್ನೊಂದ್ ಹತ್ತು ನಿಮಿಷಕ್ಕೆ ರೆಡಿ ಆಕೈತಿ, ತಗೊಂಡ್ಬರ್ತೇನೆ.
ಅಲ್ಲ, ಇವ್ರಿಬ್ಬರಿಗೆ ಯಾರು ಹೇಳ್ತಾರ ಹೊಸ ತರ ಮಾಡಂತೇಳಿ? ಹಾ, ಹಳೆ ಅಡಿಗೆ ಎಷ್ಟೊಂಡದ ಅವನು ಮಾಡಬಾರ್ದನ?
ಇವ ಹೊಸ ನಮೂನಿ ಮಾಡ್ಯಾರಂತ ಏನ್ ಮಾಡ್ಯಾರ ಏನ, ಬಾಯಾಗ ನೀರ ಬರಾಕತ್ತಾವ.
ಇವ್ರದು ದಿನ ಒಂದ್ಕು ಹೊಸ ಹೊಸ ಅಡ್ಗಿ ಉಣ್ಣೆ ಅಂದ್ರ ನಾನು ಹೊಸ ಹೊಸ ರೋಗನ ಸೇರ್ಕೊಂತಾವು.
ಹೌದು, ಹೊಸ ತರ ಏನ್ ಮಾಡ್ರಿ ಉಣ್ಣಾಕ? ಅತ್ತಿಯವ್ರ, ನಾ ಡಬಲ್ ಬಾಯ್ಲ್ಡ್ ರೈಸ್ ಜ್ಯೂಸ್ ಮಾಡೇನ್ರಿ.
ಇದು ಯಾವ ಸುಡ್ಗಾಡ್ದ ಜ್ಯೂಸ್ ಐತಿ ಏನು? ಮುಂಜಾನೆದ್ ಯಾರು ಮಾಡ್ತಾರ್ರಿ ಇಂಥದ್ದು?
ಇವ ನನ್ನ ಸಣ್ಣ ಸಸಿ ಎಷ್ಟು ಶಾಣೆ ಐತ್ ನೋಡ, ಎಂತ ಚಂದ ಇಂಗ್ಲೀಷರ್ ಅಡಿಗೆ ಮಾಡೈತಿ.
ಆಕಿ ಇಂಗ್ಲೀಷರ ಅಡ್ಗೆ ಉಂಡೆ ಅಂದ್ರ ಪೈಕಾ ನೀನು ಇಂಗ್ಲೀಷರ್ದ ಬೇಕ.
ಏ ಮುಚ್ಚ ಬಾಯಿ ಮಾನ್ಗೇಡಿ, ತಿನ್ನಬೇಕಾರ ಪೈಕಾನಿದ್ ಮಾತಾಡ್ತಿಯಲ್ಲ, ಎಂತ ಚಂದ ಏನೇನ ಮಾಡೇವಂತಾವು, ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋದು ಕಲಿ.
ಯಪ್ಪ, ಹೆಸರು ನೋಡ್ರಿ, ಡಬಲ್ ಬಾಯ್ಲ್ಡ್ ರೈಸ್ ಜ್ಯೂಸ್ ಅಂತ. ಇವ ಎಲ್ಲಿ ಜಗತ್ನಾಗ ಯಾವ ದೇಶದಾಗೂ ಸಿಗಾಕಿಲ್ಲ ಇದು. ಹೌದು, ಜ್ಯೂಸ್ ಹೆಂಗ್ ಮಾಡಿದಿ?
ಫಸ್ಟಿಗೆ ಒಲೆ ಮೇಲೆ ಹೆಸರಿಟ್ಟು ಅಕ್ಕಿ ತೊಳೆದು ಅದಕ್ಕೆ ಹಾಕಿ ಒಂದು ಐವತ್ತು ಪರ್ಸೆಂಟ್ ಕುದಿಸ್ಬೇಕ್ರಿ. ಕುದಿಸಿಂದ ನೀರು ಬಸ್ದು ಆ ಅಕ್ಕಿನ ಬಿಸಿಲಿಗೆ ಒಣಾಕಬೇಕು.
ಅಲ್ಲ, ಬಿಸಿಲಿಗೆ ಹಾಕುದಾದ್ರ ಜ್ಯೂಸ್ ಯಾವಾಗ ಆಕಾವ?
ತಡೀರಿ, ನಾ ಮೊದ್ಲೇ ಹೇಳಿಲ್ಲ ಡಬಲ್ ಬಾಯ್ಲ್ಡ್ ಅಂತ ಎದಕ್ಕೆ ಹೇಳೀನಿ? ಆ ಅನ್ನ ಬಿಸಿಲಿಗೆ ಒಣಗಿ ಅಕ್ಕಿ ಅಕ್ಕೈತ್ರಿ. ಮತ್ತ ಆಮೇಲೆ ಅದನ್ನ ಮತ್ತೆ ಬಿಸಿ ನೀರಾಗ ಹಾಕಿ ಕುದಿಸಿ ಅದನ್ನ ಬಸಿಬೇಕ್ರಿ. ಬಸದು ಆ ನೀರನ್ನ ಒಂದು ಡಬ್ರಾಗ ಇಟ್ಕೋಬೇಕು. ಇದೇನು ಅಕ್ಕಿ ಇರ್ತೈತಲ್ರಿ, ಎರಡನೇ ಸರಿ ಕುದ್ದಿದ್ದು ಅದ ಅನ್ನ ಟೈಪ್ ಆಗಿರ್ತೈತಿ. ಅದನ್ನ ಚಲೋತಾಗಿ ಉಪ್ಪು ಹಾಕಿ ಮಿಕ್ಸಿಗೆ ಹಾಕ್ಬೇಕು. ಹಾಕಿ ಆ ಪೇಸ್ಟನ್ನ ಇದೇನು ಬಸ್ತಿದ್ ನೀರು ಇರ್ತೈತಲ್ಲ ಅದ್ರಾಗ ಮಿಕ್ಸ್ ಮಾಡ್ಬೇಕು.
ಮಿಕ್ಸ್ ಮಾಡಿ
ಮತ್ತೇನ್ರಿ, ಮಿಕ್ಸ್ ಮಾಡಿಂದ ಜ್ಯೂಸ್ ರೆಡಿ.
ಯಪ್ಪ ಮಗನ, ನನಗೆ ಯಾವ ಜ್ಯೂಸ್ ಬೇಡಪ್ಪ, ನನಗೊಂದು ಗುಳಿಗೆ ಕೊಟ್ಬಿಡಪ್ಪ ಸಾಕು. ಜ್ಯೂಸ್ ಕೇಳಾಕಷ್ಟ ಚಲೋ ಐತಿಪ್ಪ, ಕುಡಿಯಾಕ ಏನ್ ಚಲೋ ಕಾಣಂಗಿಲ್ಲ ನನಗ. ಯಪ್ಪ, ನನಗೊಂದು ಗುಳಿಗೆ ಕೊಟ್ಬಿಡು ಸಾಕು.
ಅಲ್ಲ, ಹುಚ್ಚು ಮೂಳಿ ಒಮ್ಮೆ ಕುದಿಸಿ ಒಣಗಿಸಿದಂತ ಅಕ್ಕಿನ ಮತ್ತೆ ಎರಡನೇ ಸರಿ ಕುದಿಸಿ ಅದನ್ನ ರೂಪ್ತದಂತ, ಗಂಜಾಗ ಹಾಕಿ ಕಲಸ್ತದಂತ, ಉಪ್ಪು ಹಾಕಿ ಜ್ಯೂಸ್ ಆಯ್ತು. ಅಯ್ಯೋ ನನ್ನ ಬಾಳೆವು, ಇವು ಏನು ಹುಚ್ಚು ಮೂಳ್ಯಾರ ಇದ್ದಂಗ ಅದಾವ ಇವ ಎರಡು ಸಸ್ತ್ಯಾರ. ಅಯ್ಯ ಅತ್ತೀರ, ಬರೇ ತಂಗಿದ ಕೇಳಿ ಅವು ಹರಿರ್ ನೀವ. ತಡ್ರಿ, ನಂದು ಕೇಳ್ರಿ ಹೆಂಗಾಗೈತಂತ ಮಾಡ್ರಿ ಪಾಯಸ. ಅಯ್ಯ ಹೌದಲ್ಲ, ಅಕ್ಕಿದು ಜ್ಯೂಸ್ ಬಿಟ್ಟು ಈಕಿದ ಪಾಯಸಾನ ತಿಂದ್ರಾತ.
ಇದು ನಮ್ಮ ಅಣ್ಣನ ಹೆಂಡತಿ ಇದು ಉಪಯೋಗ ಇಲ್ಲ, ನೋಡಾಕ ಹಳ್ಳಿದಿದ್ದಂಗ ಐತಿ. ಹಾ, ಒಂದು ಚಂದ ಕಮ್ಮ ಕೂಳ್ ಕುಚ್ಚಾಕ್ ಬರಂಗಿಲ್ಲ. ಇದೊಂದ್ ನಮನಿ ಅಡ್ನಾಡಿ, ಇದೊಂದ್ ನಮನಿ ಅಡ್ನಾಡಿ.
ಯವ್ವ ಸಸಿ, ನೀ ಎದ್ರ ಪಾಯಸ ಮಾಡಿ ಯವ್ವ ತಗೊಂಬಾ. ಅತ್ತಿಯವ್ರ, ನಾ ಇವತ್ರಿ ಹಾಲ್ನ್ಯಾಗ. ಹೌದನ್ಬಿ, ಹಾಲ್ನ್ಯಾಗ ಮಾಡಿಯ ಎದ್ರ ಪಾಯಸ? ಅತ್ತಿಯರ, ಮಸ್ತಾಗಿ ಬೆಂಡಿಕಾಯಿ ರುಬ್ಬಿ ಹಾಲ್ನ್ಯಾಗ ಕುದಿಸಿ ಪಾಯಸ ಮಾಡೇನ್ರಿ. ಬೆಂಡಿಕಾಯಿ ಪಾಯಸನ ಅದು ರುಬ್ಬಿ.
ಬೆಂಡಿಕಾಯಿ ಪಾಯ್ಸನ? ಯಪ್ಪ ಮಗನ, ನಂದು ಊರಿಗೆ ಟಿಕೆಟ್ ಮಾಡಿ ಪುಣ್ಯ ಕಟ್ಕೊರಿಯಪ್ಪ. ನಾ ಅಲ್ಲೇ ಎಲ್ಲರೂ ಏನ್ರ ಮಾಡ್ಕೊಂಡು ತಿಂದು ಹೊತ್ತುಗಳಿತೀನಿ. ನಾವಲ್ಲೇಪ್ಪ, ಮರ್ಯವಲ್ಲೇ ಇಲ್ಲಿ ರಾಕ. ಯಪ್ಪ ನೋಡಿದ್ಯಾ, ಐದು ವರ್ಷಲಿಂದ ಇದನ್ನ ಅನುಭವಿಸಾಕತ್ತೇನ್ ನಾ ಇಲ್ಲಿ. ಇದನ್ನೆಲ್ಲಾ ನೋಡಿ ಅಣ್ಣ ಬ್ಯಾರೆ ಊರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡನ, ವಾರಕ್ಕೊಮ್ಮೆ ಬರ್ತಾನ ಯಪ್ಪ. ಹೌದನಪ್ಪ, ಮತ್ ನಿಮಗ್ ಬೇಕಾಗೆ ಮಾಡ್ಕೊಂಡ್ರಿಪ್ಪ, ನಾನಾರ ಏನ್ ಮಾಡ್ಲಿ ಯಪ್ಪ. ನಂದೊಬ್ಬ ಒಂದ್ ಟಿಕೆಟ್ ಮಾಡ್ಬಿಡಪ್ಪ, ಪುಣ್ಯ ಕಟ್ಕೋ.
ಅಪ್ಪ ಮಗನ, ನಂದು ಒಂದು ಟಿಕೆಟ್ ಮಾಡಪ್ಪ, ನಿಮ್ಮ ಅಪ್ಪನ ಕೂಟ ನಾನು ಹೊಕ್ಕನಿ.
ನೀ ಯಾಕೆ ಬರ್ತೀಯ ಮಾರ್ಯಾಳ? ಮೂವತ್ತೈದು ವರ್ಷಲಿಂದ ಅಡ್ಗಿ ಮನೆ ಮಾಡಿ ಮಾಡಿ ನಿನ್ನ ಕೈಯಾನ್ ಗೇರಿ ಸೌದಾವು. ಅದಕ್ಕ ಎರಡು ಮಂದಿ ಸ್ವಸ್ತ್ಯಾರ ಕೈಯಾಗಿಂದ ಅಡ್ಗಿ ಮಾಡಿದ್ ಉಣ್ಣ, ಎರಡು ಕೈಯಾಗ ಗಿರಿ ಮೂಡ್ತಾವ.
ಯಪ್ಪ ಮಾರಯ್ಯ, ಯಾ ಗೆರಿ ಮೂಡಿಸ್ಕೊಂಡು ಏನಾಗಬೇಕಾಗೈತಿ? ಹಾ, ಎಲ್ಲ ತಲೆ ತುಂಬ ನೆರಿ ಹದಾವು, ನಡಿ ಊರ್ಗ್ ಹೋಗೋಣಂತ.
ಅಲ್ ಬೇ ಯವ್ವ, ನೀವರ ಇಬ್ರು ಊರಿಗೆ ಹೊಕ್ಕಿರಿ, ನಂದೇನ್ ಗತಿ ಬೇ? ಇಲ್ಲೋಡ, ಊರಿಗೆ ಬಂದು ಏನ್ ಮಾಡಕ್ಕಿದೀದಿ? ಹಾ, ಚಂದಗೆ ಒಂದ್ ತಿಂಗಳಿದ್ದು ಅಡಿಗೆ ಕಲಸವು ಸಸ್ತ್ಯಾರಿಗೆ. ಪಾಪ ಅವಕ್ಕೂ ಏನ್ ಕಲ್ತ್ ಬಂದಿರಂಗಿಲ್ಲ ಯಾರು. ಒಂದಿಟ್ಟಿದ್ದು ಕಲಸು ಏನ್ರ ಒಂದ್ ಮಾಡಿ ಹಾಕ್ತಾವ್ ಪಾಪ ಗಂಡುಗಳಿಗೆ.
ಹ್ಮ್ ಹೌದ್ ತಡ್ರಿ, ಹಂಗ ಮಾಡ್ತೇನೆ, ದಿನಾ ಒಂದೊಂದು ಕಲಿಸ್ತೇನೆ.
ಯವ್ವ, ಅಷ್ಟ್ ಮಾಡಿ ಪುಣ್ಯ ಕಟ್ಕೋರ್ ಬೇ ಯವ್ವ. ಕೂಳ ಅಂದ್ರ ಕುಂಟಿ ಬಂಗಾರ ಆಗೇತ್ ನಮಗ. ಹೊರಗುಂಡ್ರ ರೊಕ್ಕ ಈಡಾಗಂಗಿಲ್ಲ, ಆ ಹೊಟ್ಟಿ ತಡೆಯಂಗಿಲ್ಲ. ಮನ್ಯಾಗ ನೋಡಿದ್ರ ಇಂಥ ಭಯಂಕರ ಅಡಿಗೆ. ಯವ್ವ, ಈ ಸಂಕಷ್ಟದಿಂದ ನೀನ ಪಾರ್ ಮಾಡ್ಬೇ ನಮ್ಮವ್ವ ನೀನ.
ಕುಂದ್ರೆಪ್ಪ, ಎಟ್ಟೊತ್ತು ಸುಡು ಸುಡು ಉಪ್ಪಿಟ್ಟು ಮಾಡ್ಕೊಡ್ತೇನೆ, ತಿಂದು ಆಫೀಸ್ಗೆ ಹೋಗು. ಮಧ್ಯಾಹ್ನಕ್ಕೆ ಮಸ್ತಾಗಿ ಅಡಿಗೆ ಮಾಡಿರ್ತೀನಿ, ಮನೆಗೆ ಊಟಕ್ಕೆ ಬಾ. ಏನ ಅಷ್ಟು ಮಾಡ್ಯಪ್ಪ.
ಯವ್ವ, ಸುಡ ಉಪ್ಪಿಟ್ಟು ಮಾಡ್ತೀಯ ಬಿ? ನಿನ್ನ ಕೈಯಾನ ಉಪ್ಪಿಟ್ಟು ತಿಂದು ಎಷ್ಟು ದಿನ ಆತ ಯವ್ವ, ಮಾಡ್ಬಿ.
ಹ್ಮ್ ಆತ್ ತಡಿಪ, ಮಾಡ್ಕೊಂಬರ್ತೇನಿ. ಅತ್ತೀರ ಪಾಯಸ ಆಗೈತ್ರಿ. ಹಾ, ನಂದು ಜ್ಯೂಸ್ ರೆಡಿ. ಯಾವ ಅಡಿಗೆ ಮನೆಗೆ ನಡ್ರಿ, ಫೋನ್ಗೆ ನೋಡಿ ಅಡಿಗೆ ಮಾಡೋದು ಬೇಡ ಇನ್ಮೇಲೆ. ಹೆಂಗ್ ಅಡಿಗೆ ಮಾಡ್ಬೇಕನ್ನೋದು ನಾ ಕಲಿಸ್ತೇನೆ. ಹೌದ್ರಿ ಅತ್ತೀರ? ಅಯ್ಯ, ಹಂಗಾರ ಭಾಳ ಚಲೋ ಆತಲ್ರಿ. ಹೌದ್ರಿ ಅತ್ತೀರ, ಇವ್ರು ಅಂದ ಅಂತಿದ್ರ ನಮ್ಮ ಅವ್ವನ ಕೈಯಾಗ ಜಾದು ಐತಿ ಜಾದು ಅಂತ ಹೇಳಿ. ಯವ್ವ, ನಿಮ್ಮಿಂದ ಅಡಿಗೆ ಕಲಿತೇವಂದ್ರ ಅದಕ್ಕಿಂತ ಭಾಗ್ಯ ಇನ್ನೇನೈತ್ರಿ ಅತ್ತೀರ. ನೋಡಪ್ಪ ಮಗನ, ಒಂದು ಸಾಮಾನದ್ದು ಚೀಟಿ ಮಾಡ್ತೀನಿ, ಅವನ್ನೆಲ್ಲ ತಂದಿಟ್ಟೆ ಅಂದ್ರೆ ಎಲ್ಲಾ ಚಂದಾಗಿ ಅಡಿಗೆ ಕಲಿಸ್ತೇನೆ ಅವ್ರಿಗೆ. ಸಾಮಾನದ್ದು ಏನು ತಲೆ ಕೆಡ್ಸ್ಕೊಬೇಡ್ರಿ ಅತ್ತೀರ. ಚೀಟಿ ಬರೆದು ಫೋಟೋ ಹೊಡೆದು ವಾಟ್ಸಪ್ನಾಗ ಹಾಕ್ಬಿಟ್ರೆ ಮನೆಗೆ ತಂದು ಕೊಡ್ತಾರ್ರಿ ಸಾಮಾನ. ಮನೆಗೆ ತಂದು ಕೊಡ್ತಾರ? ಯವ್ವ ಬೇಷ್ ಬಿಡು. ನಮ್ಮೂರಾಗ ಏನ ಯವ್ವ, ಮಂದಿ ಮಕ್ಕಳು ನಮ್ಮ ಮಾತ ಕೇಳಂಗಿಲ್ಲ. ನಮ್ಮ ಮನ್ಯಾಗ ನೋಡಿದ್ರಿ ಇವ ಎರಡ್ ಹೊತ್ತು ಮೂರ್ ಹೊತ್ತು ಬರೇ ಮಂದಿ ಉದ್ಧಾರ ಮಾಡಾಕ ಹೋಗಿರ್ತಾನ. ನಮಗ ದೌಡು ಅಂಗಡ್ಯಾಗಿನ ಸಾಮಾನ್ ತಂದು ಕೊಡೋರು ಇರಂಗಿಲ್ಲ. ಏ ಇಲ್ಲೇನ್ ಹಂಗಿಲ್ ಬಿಡ್ರಿ, ಎಲ್ಲ ಆನ್ಲೈನ್ ರೀ. ಕಾಯಿಪಲ್ಲೆನು ನಾವು ಮನ್ಯಾಗ ಕುಂತ ಆರ್ಡರ್ ಮಾಡ್ಬೋದು, ಕಾಯಿಪಲ್ಲೆನು ತಂದು ಕೊಡ್ತಾರ. ಹೂವ ಬೇಷ್ ಬಿಡು ಹಂಗಾರ.
ಅವ್ವ ಬೇಷ್ ಬಿಡು, ರೊಕ್ಕ ಏನ್ ತುಸು ಹಿರಿತಾರನ ಅವ್ರು?
ರೊಕ್ಕಕ್ ತಂದು ಕೊಡ್ತಾರ?
ಹಾ ಇಲ್ಲ, ನಿಮ್ಮ ಅಪ್ಪ ಕುಂತಾನಲ್ಲ ಅಂಗಡ್ಯಾಗ, ಪಾಪ ನನ್ನ ಮಗಳು ಚೀಟಿ ಬರ್ದು ಕಳ್ಸೈತೆ ಅಂತ ಹೇಳಿ ಚೀಲ ತುಂಬ್ಕೊಂಡು ತಂದು ಕೊಡ್ತಾನ ನೀನು ಮನಿ ಮಠ.
ನಿನಗಂತ್ರಿ ಹೇಳ್ತಾನಿ, ನಮ್ಮ ಅಪ್ಪನ್ ನೆನಸ್ಲಿಕ್ರ ತಿಂದ ಅನ್ನ ಅರ್ಗಂಗೆ ಇಲ್ಲ ನಿನಗ.
ಮತ್ತ ಅವನವನು ಹುಚ್ಚೊಳೆ ಮಗ ಅಡ್ನಾಡಿ ಮಗಳನ್ನ ಹಡದು ನನಗಿದಿ ಮಾಡ್ಯಾನಲ್ಲ ಮತ್ತ.
ಇವ ಮಾವಾರ್ದು ಅತ್ತಿಯರ್ದು ಬರೇ ಜಗಳನ ನೋಡಂಗಕ್ಕತ್ ನನಗ. ಹೌದಾ ನೀನ? ಬರೇ ಸಣ್ಣ ಹುಡುಗರಂಗ ಬರೇ ಜಗಳ ಮಾಡ್ಕೊಂತ ಇರ್ತಾರ ನೋಡಿ ಇಬ್ರು.
ಯಾವಾಗಿದ್ರು ಹಂಗ, ನಾವು ಸಣ್ಣರಿದ್ದಾಗಿಂದ ನೋಡ್ತೀವಿ, ಎಷ್ಟು ಜಗಳ ಮಾಡಿದ್ರು ಅಷ್ಟು ಪ್ರೀತಿಲಿಂದನ ಅದಾರ. ಹೋಗ ಮಗಗ್ ಟೈಮ್ ಆತು ಡ್ಯೂಟಿಗೆ, ಹೋಗ್ ಪಟ ಪಟ ಮಾಡಿ ಹೋಗಿ ಉಪ್ಪಿಟ್ಟು ನೀ ಮಾಡ್ಬೇವ, ಇನ್ನೂ ಅರ್ಧ ತಾಸು ಐತ್ ನನ್ನ ಟೈಮ್ ನಡಿತೈತಿ ಮಾಡ.
ಹ್ಞೂನಪ್ಪ, ಈಗ ಮಾಡ್ತೇನಿ ನಡ್ರಿ. ಅವ ಅಡಿಗೆ ಮನೆ ಸಾಮಾನು ಕೊಡು ನಡ್ರಿ ನನ್ಗಿಬ್ಳಾರು. ಬರ್ರಿ ಅತ್ತಿಯರ್, ನಡ್ರಿ, ಎಲ್ಲ ಸಾಮಾನು ಕೊಡ್ತೇವಿ.
ಹ್ಮ್ ಈ ಥಂಡಿಗೆ ಸುಡ ಸುಡ ಉಪ್ಪಿಟ್ಟು ತಿನ್ನಾಕ ಭಾರಿ ಚಲೋ ಅನಸ್ತತಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ.
ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮಾಡಿ ಹೇಳ್ರಿ.
ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.